ಎಲ್ಲರೂ ನನಗೆ ಹೇಳ್ತಾರೆ, ನಿನ್ನ ಜೀವನ ಸುಖವಾಗಿದೆ ಅಂತೆ. ಆದ್ರೆ ನಾನ್ ಹೇಳ್ತೀನಿ, ನನಗೂ ಒಂದಾದ್ರೂ ಕೆಲಸ ಕೊಡ್ರಿ ಅಂದು. ಒಂದು ದಿನ ಒಬ್ಬ ಸ್ವಾಮಿ ಬಂದ್ ಕೇಳ್ತಾರೆ, ಓಯ್ ಸೋಮಾರಿ, ಮಿಲಿಟ್ರಿಯಲ್ಲಿ ಕೆಲಸ ಕೊಡ್ತೀನಿ, ಮಾಡ್ತೀಯಾ? ನಾನೇನ್ ಹೇಳದೆ ಗೊತ್ತಾ? ಮಾಡ್ಬೋದು ಸ್ವಾಮಿ, ಆದ್ರೆ ಮಿಲಿಟ್ರಿ ಅಂದ್ರೆ ಒಂದು ಸಮಸ್ಯೆ ಇದೆ. ಮಿಲಿಟ್ರಿ ಅಂದ್ರೆ ಯುದ್ಧ ಮಾಡ್ಬೇಕು. ಯಾರನ್ನಾದ್ರೂ ಕೊಂದ್ರೆ ಅವರು ಸತ್ರೂ ನನಗೆ ತೊಂದರೆ ಇಲ್ಲ. ಆದ್ರೆ ನಾನ್ ಸತ್ರೆ ದೊಡ್ಡ ಸಮಸ್ಯೆ. ನಾನ್ ಸತ್ರೆ ಹೂಳ್ತಾರೆ ಅಂದ್ರೆ ಹುಳು ತಿನ್ನೋದ್ರಲ್ಲಿ ನನಗೆ ಏನೂ ತೊಂದರೆ ಇಲ್ಲ. ಸುಟ್ಟರೆ ಬೂದಿ ನದಿಗೆ ಹಾಕ್ಬಿಟ್ರೆ ಅದರಲ್ಲೂ ತೊಂದರೆ ಇಲ್ಲ. ಆದ್ರೆ ನನ್ನ ಮೂಳೆಗಳನ್ನ ಕಲೆ ಹಾಕಿ ಫ್ಯಾಕ್ಟರಿಗೆ ಕಳಿಸ್ತಾರೆ ಅಂದ್ರೆ ಅಲ್ಲಿ ನನ್ನಿಂದ ಸೋಪ್ ಮಾಡ್ತಾರೆ ಸ್ವಾಮಿ. ಅದು ಬಟ್ಟೆ ಒಗೆಯಲು ಬಳಸಿದ್ರೆ ನನಗೇನೂ ಸಮಸ್ಯೆ ಇಲ್ಲ. ಆದ್ರೆ ಮೈ ತೊಳೆಯಲು ಬಳಸಿದ್ರೆ ಅದು ದೊಡ್ಡ ಸಮಸ್ಯೆ. ಗಂಡಸರು ಉಪಯೋಗಿಸಿದ್ರೆ ಏನೂ ಇಲ್ಲ, ಆದ್ರೆ ಹೆಂಗಸರು ಉಪಯೋಗಿಸಿದ್ರೆ ನನಗೆ ನಾಚಿಕೆ ಆಗುತ್ತೆ ಸ್ವಾಮಿ.
ಮಿಂಚಿನ ವೇಗದಲ್ಲಿ ಬನ್ನಿ. ಇಲ್ಲಿ ಕಥೆಗಳಿವೆ. ಸತ್ಯ, ಪ್ರೇರಣೆ, ಮನರಂಜನೆ ಎಲ್ಲವೂ ಒಂದೇ ಜಾಗದಲ್ಲಿ. ಇದು ಮಿಂಚಿನ ಓಟ. ಕೇವಲ ಚಾನೆಲ್ ಅಲ್ಲ, ಇದು ನಿಮ್ಮ ಕನಸುಗಳ ಓಟ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಜೋಶ್ ಜರ್ನಿಗ ಭಾಗವಾಗಿರಿ.